ಸರ್ ದೇವ್ರ ಥರನೇ ನಾವೆಲ್ಲರೂ ನೋಡಬೇಕು. ಅದೇ ಥರ ಅವ್ನಿಗೆ ಏನೇನು ಶಿಕ್ಷೆ ಆಗಲೇಬೇಕೋ ಅದೆಲ್ಲವೂ ಕೂಡ ಆಗಲೇಬೇಕು ಅಂತ ಒಂದು ಟ್ರೋಲ್ ಪೇಜು ಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳವ್ರಿಗೂ ಕೂಡ ತಲುಪಿದೆ ಅದು.
ಹೌದು. ಹೌದು.
ಹಾಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕೂಡ ತಲುಪಿದೆ.
ಟ್ವೀಟ್ ಮಾಡಿದ್ದಾರೆ. ಸೊ ನಮ್ಮೊಡನೆ ಇವತ್ತು ದರ್ಶನ್ ಅಭಿಮಾನಿ ಇದ್ದಾರೆ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಮೇಡಮ್ ಅಶ್ವಿನಿ ಅತ್ತಿಗೆ ಅಂತಾನೆ ಹೇಳ್ತೀನಿ ನಾನು. ಸೊ ಎದಕ್ಕಪ್ಪ ಅಂದ್ರೆ ಅವ್ರ ಮೇಲೆ ಆರೋಪ ಎಂತಂದ್ರೆ ಅದು ಹೇಳಕ್ಕೂ ಆಗಲ್ಲ. ಸೊ ಆ ಥರ ಒಂದು ಪೋಸ್ಟ್ನ ಮಾಡಿದ್ದಾರೆ ಅವರು. ನಾನು ನಾನು ಹೇಳೋದಕ್ಕಿಂತ ಸೊ ಅವ್ರನ್ನೇ ಕೇಳೋಣ, ಯಾಕಂದ್ರೆ ತುಂಬಾ ಅರ್ಧಾಡ್ತಿರೋದು ದರ್ಶನ್ ಅಭಿಮಾನಿಗಳು ಇದನ್ನ ಪೋಸ್ಟ್ನ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಮತ್ತೆ ದರ್ಶನ್ ಅಭಿಮಾನಿ ಹೋಯ್ತು, ಇವಾಗ ಮತ್ತೆ ಇನ್ನೊಬ್ರು ಹೀರೋಗಳ ಮೇಲೆ ತಗೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಬನ್ನಿ ಸರ್. ನಮಸ್ತೆ ಸರ್, ಹೇಳಿ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಮೇಡಮ್. ನಮಸ್ತೆ ಮೇಡಮ್. ನೋಡಿ, ನಾವು ಪುನೀತ್ ಸರ್ನ ದೇವರು ಅಂತ ಪೂಜೆ ಮಾಡ್ತಿದ್ವಿ.
ಹ್ಮ್
ಅವರು ತೀರೋದ್ಮೇಲೆ ದೇವರು ಅಂತ ಪೂಜೆ ಮಾಡ್ತಿದ್ವಿ.
ಹ್ಮ್
ಈ ಟ್ರೋಲ್ ಮಾಡ್ತಕ್ಕಂಥವ್ರು ಹೇಗೆ ಅಂತಂದ್ರೆ ದೇವ್ರನ್ನೂ ಕೂಡ ಬಿಡಲ್ಲ ಅವರು.
ಹ್ಮ್ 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 ಹ್ಮ್
ಅದು ಬಹಳ ದೊಡ್ಡ ತಪ್ಪು.
ಹ್ಮ್
ಯಾಕೆಂದ್ರೆ ದೇವರು ಅಂದ್ಮೇಕೆ ನಾವು ಅವ್ರನ್ನ ಒಂದು ದೊಡ್ಡ ಸ್ಥಾನದಲ್ಲಿ ಕೂರ್ಸಿರ್ತೀವಿ.
ಹಾ
ಅವ್ರ ಬಗ್ಗೆ ನಾವೇನು ಮಾತಾಡಬಾರದು.
ಹ್ಮ್
ಆ್ಯಕ್ಚುಲಿ ಏನೀಗ ಹೇಳಿದ್ರಲ್ಲ,
ಹ್ಮ್
ಗಜಪಡೆ ಅನ್ನುವಂಥ ಒಂದು ಟ್ರೋಲ್ ಪೇಜು
ಹೌದು.
ಅವ್ರು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಅದು ಅದು ಯಾವತ್ತೂ ಅವ್ರಿಗೆ ಒಳ್ಳೇದು ಮಾಡಲ್ಲ.
ಹ್ಮ್
ಅವ್ರು ಇರೋವರೆಗೂ ಕೂಡ ಯಾವತ್ತೂ ಕೂಡ ಅವ್ರಿಗೆ ಒಳ್ಳೇದು ಮಾಡಲ್ಲ. ಹಂಗಾಗಿ ಅದು ಮಾಡಬಾರ್ದಾಗಿತ್ತು. ಆಮೇಲೆ ಅದು ಗಜಪಡೆ ಅನ್ನುವಂಥ ಒಂದು ಟ್ರೋಲ್ ಪೇಜು ಮತ್ತೆ ಮತ್ತೆ ನೇಮ್ಗಳನ್ನೆಲ್ಲ ಚೇಂಜ್ ಮಾಡ್ಕೊಳ್ತಾ ಹೊರಟ.
ಹಾ ಹೌದು.
ಅದು ಒಂದು ಫೇಕ್ ಪೇಜು ಅಂತಲೂ ಕೂಡ ಎಲ್ಲರೂ ಹೇಳ್ತಾ ಹೊರಟ್ರು.
ಹಾ ಹಾ
ಬಟ್ ಅವನನ್ನ ಹಿಡಿಲೇಬೇಕು ಅಂತ ನೀವು ನೋಡಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳವ್ರಿಗೂ ಕೂಡ ತಲುಪಿದೆ ಅದು.
ಹೌದು.
ಹಾಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕೂಡ ತಲುಪಿದೆ.
ಟ್ವೀಟ್ ಮಾಡಿದ್ದಾರೆ. ಹೌದು.
ಹಾ, ಹಂಗಾಗಿ ಅವನನ್ನು ಹಿಡಿತಕ್ಕಂಥದ್ದು ಏನು ದೊಡ್ಡ ಇದಾಗಲ್ಲ. ಯಾಕೆಂತಂದ್ರೆ ಒಬ್ಬ ಗೃಹ ಮಂತ್ರಿಗಳೇ ನಾವು ಅದನ್ನ ನಾವು ಇದು ಹಿಡ್ದೇ ಹಿಡಿತೀವಿ ಅಂತ ಅಂದಾಗ ಅವ್ರಿಗೆ ಎಲ್ಲ ಪೊಲೀಸ್ನವರು ಸಾಥಿರುತ್ತೆ, ಸೈಬರ್ ಅವರು ಸಾಥಿರುತ್ತೆ.
ಹ್ಮ್
ಹಂಗಾಗಿ ಬೇಗ ಹಿಡ್ದಾಕ್ತಾರೆ.
ಹ್ಮ್
ಅವನು ಆ ಕಿಡಿಗೇಡಿ ಯಾರೇ ಇದ್ರೂ ಕೂಡ ಅದು ಡಿ ಬಾಸ್ ಅವ್ರಿಗೂ ಕೂಡ ಒಂದು ಕೆಟ್ಟ ಹೆಸರನ್ನ ತಂದ.
ಹ್ಮ್
ಹಾಗೆ ಪುನೀತ್ ಸರ್ ಅವರ ವೈಫು ಅಶ್ವಿನಿ ಮೇಡಮ್ಗೂ ಕೂಡ ನಿಜವಾಗ್ಲೂ ಅದು ಯಾರು ಕೂಡ ಸಹಿಸ್ಕೊಳ್ಳಲ್ಲ. ಅಂಥವ್ರು ಕೂಡ ಒಂದು ಅಪಮಾನ ಮಾಡುವಂಥ ಕೆಲಸ ಮಾಡ್ದ. ಅಂಥವ್ರನ್ನ ಹಿಡಿಲೇಬೇಕು. ಕಾನೂನಿನ ಪ್ರಕಾರ ಅವ್ನಿಗೆ ಏನೇನು ಶಿಕ್ಷೆ ಆಗಲೇಬೇಕೋ ಅದೆಲ್ಲವೂ ಕೂಡ ಆಗಲೇಬೇಕು. ಅದನ್ನ ಪ್ರತಿಯೊಬ್ಬ ಡಿ ಬಾಸ್ ಅಭಿಮಾನಿಗಳು ಕೂಡ ಖಂಡಿಸ್ತಾರೆ, appu ಅವರ ಅಭಿಮಾನಿಗಳು ಕೂಡ ಕಡೆ ಖಂಡಿಸ್ತಾರೆ, ಸುದೀಪ್ ಸರ್ ಅಭಿಮಾನಿಗಳಾಗಿರ್ಬೋದು, ಇತ್ತೀಚೆಗೆ ಧ್ರುವ ಧ್ರುವ ಸರ್ ಅಭಿಮಾನಿಗಳಾಗಿ ಎಲ್ಲ ಅಭಿಮಾನಿಗಳು ಖಂಡಿಸ್ತಾರೆ.
ಹಾ
ದೇವರು ಪುನೀತ್ ಸರ್ ದೇವ್ರ ಥರನೇ ನಾವೆಲ್ಲರೂ ನೋಡಬೇಕು, ಅದೇ ಸತ್ಯ ಮೇಡಮ್.
ಸರ್, ಅಂದ್ರೆ ಇವಾಗ ಏನಪ್ಪಾ ಅಂತಂದ್ರೆ ಗಜಪಡೆ ಅನ್ನೋದಂದ್ರೆ ದರ್ಶನ್ ಅಭಿಮಾನಿಗಳು ಪೋಷಣ ಮಾಡಿದ್ರು ಅಂತ ಹೇಳಿದ್ರು. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಕಿಚ್ಚ ಸುದೀಪ್ ಅವ್ರ ಮೇಲೆ ಹೋಯ್ತು. ಅದಾದ್ಮೇಲೆ ಇವಾಗ ಏನಪ್ಪಾ ಅಂದ್ರೆ ರೀಸೆಂಟ್ ಆಗಿ ಧ್ರುವ ಸರ್ಜಾ ಅವ್ರ ಮೇಲೆ ಬಂದಿದೆ, ಇದು ಇಲ್ಲಿಗೆ ಬಂದು ನಿಂತಿದೆ. ಅವರು ಕೂಡ ಏನಪ್ಪಾ ಅಂದ್ರೆ ಕಂಪ್ಲೇಂಟ್ನ ಮಾಡಿದ್ದಾರೆ, ಅಭಿಮಾನಿಗಳು ಹೋಗ್ಬಿಟ್ಟು ಸೊ ಕಂಪ್ಲೇಂಟ್ನ ಮಾಡಿದ್ದಾರೆ. ಸೊ ಇದನ್ನ ಯಾರು ಮಾಡ್ತಿರ್ಬೋದು ಸರ್? ಕಂಪಲ್ಸರಿ ದರ್ಶನ್ ಅಭಿಮಾನಿಗಳೇ ಮಾಡ್ತಿರ್ಬೋದಾ, ಅಥವಾ ಕಿಚ್ಚ ಸುದೀಪ್ ಅಭಿಮಾನಿಗಳು ಮಾಡ್ತಾ ಇರ್ಬೋದಾ, ಅಥವಾ ಧ್ರುವ ಸರ್ಜಾ ಸರ್ ಅಭಿಮಾನಿಗಳು ಮಾಡ್ತಾ ಇರ್ಬೋದಾ? ಯಾರು ಮಾಡ್ತಿರ್ಬೋದು ಸರ್ ನಿಮ್ ಪ್ರಕಾರ?
ಮೇಡಮ್, ಇದು ಇವರು ಹೆಂಗೆ ಅಂತಂದ್ರೆ ಈ ಟ್ರೋಲ್ ಮಾಡ್ತಕ್ಕಂಥವ್ರು ಅವ್ರೊಂಥರ ಸೈಕೋ ಮನಸ್ಥಿತಿ ಅವರು.
ಹ್ಮ್ ಹ್ಮ್
ಅವರಿಗೆ ಏನಾದರೂ ಒಂದು ಬೆಂಕಿ ಹಚ್ತಾ ಇರಬೇಕು, ಬೆಂಕಿ ಹಚ್ತಾ ಇರಬೇಕು, ಏನಾದರೂ ಒಂದು ಉರಿತಾ ಇರಬೇಕು, ಅದರಲ್ಲಿ ಅವರು ನಗ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇಂಥ ಸೈಕೋ ಮನಸ್ಥಿತಿ ಅವರು.
ಹಾ
ಅವರು ಇಂಥವ್ರ ಅಭಿಮಾನಿಗಳೇ ಅಂತ ಹೇಳೋಕ್ಕಾಗಲ್ಲ.
ಹಾ
ಅದೇ ಹೇಳಿದ್ರಲ್ಲ ಇವಾಗಲೇ ಸ್ಟಾರ್ಟಿಂಗಲ್ಲಿ ಗಜಪಡೆ ಅಂತ ಹಾಕೊಂಡಿದ್ದ ಆ ಪೇಜ್ ಪೇಜನ್ನು, ಆ ನಂತರ ಸುದೀಪ್ ಅವರ ಪೇಜ್ ಆಗಿ ಬದಲಾಯಿಸ್ಕೊಂಡ, ಆನಂತರ ಇವಾಗ ಧ್ರುವ ಸರ್ ಮೇಲೆ ತಗೊಬಂದು ಕೂರಿಸಿದ್ದಾರೆ ಅವರು.
ಹೌದು ಹೌದು. ಹಾ
ಅದೇ ರೀತಿ ಯಾರು ಇದು ಅಲ್ಲ, ಅವ್ರು ಫೇಕ್ ಅಂದ್ರೆ ಫೇಕು.
ಹಾ
ಅಂತ್ಯವ್ರನ್ನ ನಾವು ಇಂಥವ್ರ ಅಭಿಮಾನಿ ಅಂತ ನಾವು ಯಾವತ್ತೂ ಹೇಳೋಕ್ಕಾಗಲ್ಲ.
ಹಾ
ಒಟ್ಟಿನಲ್ಲಿ ಅಂತ್ಯವ್ರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಬುಡ ಸಮೇತ ಕಿತ್ತಾಕ್ಬಿಡ್ಬೇಕು ಅಂತಾರೆ, ಯಾವುದೇ ಕಾರಣಕ್ಕೂ ಇರಬಾರ್ದು.
ಹ್ಮ್ ಹ್ಮ್
ಅವರು ಸಮಾಜಕ್ಕೆ ನಿಜವಾಗ್ಲೂ ಒಳ್ಳೆ, ಅವ್ರು ಇರ್ತಕ್ಕಂಥದ್ದೇ ಒಳ್ಳೇದಲ್ಲ ಸಮಾಜ. ದರ್ಶನ್ ಸಾರೇ ಅವರೇ ಅವರೇ ಹೇಳ್ಕೊಂಡಿದ್ದಾರೆ, ಇವ್ರು ನನ್ನ ಅಭಿಮಾನಿಗಳಾಗಿರೋ ಚಾನ್ಸೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ.
ಹಾ ಹ್ಮ್
ಹಾಗೆ ದರ್ಶನ್ ಸರ್ ಅವರ ಇದು ನಾಗಣ್ಣ ಅವರು ಕೂಡ ಬಂದು ಹೇಳ್ಕೊಂಡಿದ್ದಾರೆ, ಇವರೆಲ್ಲ ಹೆಂಗೆ ಅಂತಂದ್ರೆ ತಮ್ಮ ತಮ್ಮ ಪೇಜ್ಗಳನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೊಳ್ಳೋಕ್ಕೋಸ್ಕರ ಹಿಂಗೆ ದರ್ಶನ್ ಅಭಿ ಅಭಿಮಾನಿಗಳು ಒಂದು ಪೇಜ್ ಕ್ರಿಯೇಟ್ ಮಾಡ್ಕೊಳ್ತಾರೆ, ಸುದೀಪ್ ಸರ್ ಅಭಿಮಾನಿಗಳು ಅಂತ ಕ್ರಿಯೇಟ್ ಮಾಡ್ಕೊಳ್ತಾರೆ, ಪುನೀತ್ ಸರ್ ಅಭಿಮಾನಿಗಳು ಅಂತ ಕ್ರಿಯೇಟ್ ಮಾಡ್ಕೊಳ್ತಾರೆ. ಇವರೆಲ್ಲ ಪೇಜನ್ನ ಬೆಳೆಸ್ಕೊಂಡು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಬರ್ತಕ್ಕಂಥದ್ದು.
ಹ್ಮ್
ಇವರು ನನ್ನ ಅಭಿಮಾನಿಗಳಿಗೆ ಅಂದ್ರೆ ನಾಗಣ್ಣ ಅವರು ಹೇಳಿದ್ದಾರೆ, ದರ್ಶನ್ ಸರ್ ಅಭಿಮಾನಿಗಳಿಗೆ ದರ್ಶನ್ ಸರ್ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಟ್ಟಿದ್ದಾರಂತೆ.
ಹ್ಮ್
ಅಂದ್ರೆ ನೋಡ್ರಪ್ಪ, ನೀವು ಯಾರನ್ನು ಕೂಡ ಯಾವುದೇ ಹೀರೋನು ಕೂಡ ನೀವು ಅವ್ರಿಗೆ ಅವಮಾನ ಅಪಮಾನ ಮಾಡುವಂಥ ಕೆಲಸವನ್ನ ನೀವು ಮಾಡಬಾರ್ದು. ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ ನನ್ನ ಸಿನಿಮಾಗಳು ಬಂದಾಗ ಅವನ್ನ ನೀವು ಪ್ರಮೋಷನ್ ಮಾಡ್ಕೋಬೇಕು ಪೇಜಲ್ಲಿ, ಡಿ ಬಾಸ್ ಅವರ ಪೇಜ್ಗಳಲ್ಲಿ ಒಂದಷ್ಟು ಪೇ ಇದು ಪೇಜ್ಗಳಿದೆ ಮೇಡಮ್.
ಹ್ಮ್
ಡಿ ಬಾಸ್ ಅವ್ರದ್ದು ಅಫಿಸಿಯಲ್ ಅಫಿಷಿಯಲ್ ಆಗಿ ಒಂದಷ್ಟು ಪೇಜ್ಗಳಿದೆ.
ಹ್ಮ್
ಆ ಪೇಜ್ಗಳು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಡಿ ಬಾಸ್ ಅವ್ರು ಏನು ಹೇಳಿದಾರೋ ಅದನ್ನ ಮಾತ್ರ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ಕೂಡ, ಯಾಕೆಂದ್ರೆ ನಾನು ಇಷ್ಟು ವರ್ಷಗಳು ನಾನು ಕೂಡ ಅದನ್ನ ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ, ಆ ಕೆಲಸವನ್ನ ಮಾತ್ರ ಮಾಡ್ತವೆ.
ಹಾ
ಇನ್ನು ಬಾಕಿಯವರು ಏನಪ್ಪ ಅಂತಂದ್ರೆ ಅದು ಹೇಳಿದ್ನಲ್ಲ ಇವಾಗ, ಏನೋ ಬರಬೇಕು, ಪೇಜ್ ಬೆಳೆಸ್ಕೋಬೇಕು, ದುಡ್ಡು ಮಾಡ್ಕೋಬೇಕು ಅಂತ ಏನು ಬರ್ತಾರಲ್ಲ ಅವರು ಬದಲಾಗ್ತಾ ಇರ್ತಾರೆ ಅವಾಗ ಅವಾಗ. ಅವ್ರು ಡಿ ಬಾಸ್ ಅಭಿಮಾನಿ ಅಂತ ಹಾಕೊಳ್ತಾರೆ ಪೇಜ್ಗೆ, ಆಮೇಲೆ ದರ್ಶನ್ ಸರ್, ಆಮೇಲೆ ಸುದೀಪ್ ಸರ್, ಆಮೇಲೆ ಪುನೀತ್ ಸರ್, ಹಿಂಗೆ ಚೇಂಜ್ ಆಗ್ತಾನೆ ಇರ್ತಾರೆ. ಅವ್ರು ಯಾರು ಡಿ ಬಾಸ್ ಅವರ ಅಭಿಮಾನಿಗಳು ಅಲ್ವೇ ಅಲ್ಲ. ಅದನ್ನ ಎಲ್ಲರಿಗೂ ಕೂಡ ಅದು ಆಕ್ಚುಲಿ ಸೆನ್ಸ್ ಬಂದ್ಬಿಡುತ್ತೆ ಆ ಒಂದು ಥಾಟ್. ಇದಾಗಿ ಒಂದು ಪೋಸ್ಟರ್ ಅನ್ನು ನೋಡಿದ್ರಿ, ಆದ್ರೆ ಇನ್ನು ಕೆಲವು ಪೋಸ್ಟರ್ಗಳು ಕೂಡ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಆ ಅಂದ್ರೆ ನೀವು ಒಬ್ಬ ವ್ಯಕ್ತಿನ ನೋಡಿದ್ರಲ್ವಾ, ಇನ್ನೊಬ್ಬ ವ್ಯಕ್ತಿನ ತೋರಿಸ್ಬಿಟ್ಟು ಈ ವ್ಯಕ್ತಿನೇ ನೋಡಿ ಅಂತ ಕೆಲವೊಂದು ಪೋಸ್ಟರ್ಗಳು ಬಂದು ಅದು ಕೂಡ ನಾನು ನೋಡಿದ್ದೇನೆ.
ಹ್ಮ್ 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 ಹ್ಮ್
ಈ ಅಪ್ಪ ಬಂದ್ಬಿಟ್ಟು ಕೆಲವರು ಅವ್ರ ಅಭಿಮಾನಿಗಳು, ಇವ್ರ ಅಭಿಮಾನಿಗಳು, ಅದೇ ಹೇಳಿದ್ರಲ್ಲ ಸುದೀಪ್ ಸರ್ ಅಭಿಮಾನಿಗಳು, ಪುನೀತ್ ಸರ್ ಅಭಿಮಾನಿಗಳೇ ಹಿಂಗ್ ಮಾಡಿದ್ದಾರೆ, ಇನ್ ಕೆಲವರು ದರ್ಶನ್ ಸರ್ ಅಭಿಮಾನಿಗಳು ಹಿಂಗ್ ಮಾಡಿದ್ದಾರೆ.
ಹ್ಮ್
ಈ ರೀತಿ ಅಂದ್ರೆ ದ್ವಂದ್ವ ಇಲ್ಲಿ ಒಂದು ಏನಂತಂದ್ರೆ ನಿಜಾಂಶ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಮ್
ಇವರು ಏನೋ ಪೇಜ್ಗಳವರು ಅವ್ರು ಇರ್ತಕ್ಕಂಥದ್ದೇ ಫೇಕು.
ಏನೋ ಏನಿದೆ?
ಹಾಂ.
ಅವ್ರಿಗೇನೋ ಒಳ್ಳೆ ಫಾಲೋವರ್ಸ್ ಬೇಕು, ಅದರಿಂದ ದುಡ್ಡು ಬರಬೇಕು.
ಹ್ಮ್. ಹ್ಮ್.
ಅದಕ್ಕೆ ಅವ್ರು ಏನು ಮಾಡ್ತಾರೆ, ಏನೋ ಒಂದು ಊಹೆ ತಗೊಂಬಂದು ಹಾಕೋದು. ಯಾವುದೋ ಫೋಟೋ ಎಲ್ಲೋ ಹರಿದಾಡ್ತಾ ಇರುತ್ತೆ ವಾಟ್ಸಪ್ಪಲ್ಲಿ, ಅದನ್ನ ತಗೊಂಬಂದು ಸೇರಿಸ್ಬಿಟ್ಟು ನೋಡಿ ಇವನೇ ನೋಡಿ ಪೇಜ್ ಕ್ರಿಯೇಟ್ ಮಾಡಿರೋನು.
ಹಾಂ.
ನನಗೂ ಆ ರೀತಿ ಬಂದು ನನಗೂ ಶಾಕು. ಆದರೆ ತುಂಬ ಹರಿದಾಡ್ತಾ ಇದೆ. ನನಗೂ ಅದು ಒಂದು ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಅದನ್ನು ನಾನು ಕೂಡ ಅದ್ರ ಬಗ್ಗೆ ನಾನು ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ.
ಹಾಂ, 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 ಹಾಂ.
ಹಂಗಾಗಿ ಆ, ಅದೆಲ್ಲ ಫೇಕ್ ಇದೆ ಮೇಡಮ್. ಅದು ಅದು ಒಂದು ಪಕ್ಕ ಕ್ಲಾರಿಟಿ ಇಲ್ಲ.